ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಹಿಂದಿನ ಒಂದು ವಿಡಿಯೋದಲ್ಲಿ ಅಡಿಷನ್ ಮತ್ತು subtraction ಮಿಕ್ಸ್ ನಂಬರ್ಸ್ ಕೊಟ್ಟಾಗ ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಂಡಿದ್ದೀವಿ ಅಲ್ವಾ? ಈ ಒಂದು ವಿಡಿಯೋನು ಅದರ ಒಂದು ಕಂಟಿನ್ಯೂ ವಿಡಿಯೋ ಆಗಿದೆ. ಇಲ್ಲಿ ನೋಡಿ, ಒನ್ ಯಾವುದೇ ಒಂದು ಸಿಂಬಲ್ ಇಲ್ಲ ಅಂದರೆ ಅದರ ಅರ್ಥ ಪ್ಲಸ್ ಇದೆ ಅಂತ ಅಲ್ವಾ? One plus one plus one ಇರೋದ್ರಿಂದ ನಾವು ಯಾವಾಗಲೂ ತ್ರೀ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು, ಇದು ಆನ್ಸರ್ ಅಲ್ವಾ? ಗೊತ್ತು ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಬರಿಬೇಡಿ. ಅದನ್ನ ಅಬಾಕಾಸ್ನ ಒಂದು ಟೂಲ್ನ ಯೂಸ್ ಮಾಡಿಬಿಟ್ಟೆ ನೀವೇನು ಮಾಡಿ ಪ್ರಾಬ್ಲಮ್ನ ಸಾಲ್ವ್ ಮಾಡಿರಿ. ಮೂಮೆಂಟ್ಸ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಬಾಕಾಸಲ್ಲಿ. Okay, plus one plus one plus one. Answer ಬಾರ್ಗೆ ಎಷ್ಟು ಬೀಡ್ ಟಚ್ ಆಗಿದ್ದಾವೆ? One two three. ಎಷ್ಟು ಬೀಡ್ಸ್ ಟಚ್ ಆಗಿದ್ದಾವೆ? Three. Next plus two plus one plus one. Answer ಬಾರ್ಗೆ ಎಷ್ಟು ಬೀಡ್ ಟಚ್ ಆಗಿದ್ದಾವೆ? One two three four four. ಈಗ two add two add one add one, ಎಷ್ಟು ಆನ್ಸರ್? ಫೋರ್. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ ಫೋರ್ ಕೊಟ್ಟಿದ್ದಾರಲ್ವಾ? ಸೊ ತಮ್ ಫಿಂಗರಿಂದ ಮೇಲ್ಗಡೆ ಲೋಯರ್ ಸ್ಪೀಡ್ನ ಅಪ್ ಆನ್ಸರ್ ಬಾರ್ಗೆ ಟಚ್ ಹಾಗೆ ಮಾಡಬೇಕು. ನೆಕ್ಸ್ಟ್ ಮೈನಸ್ ಒನ್ ಇಂಡೆಕ್ಸ್ ಫಿಂಗರಿಂದ ಕೆಳಗಡೆ ಅನ್ಬೇಕು. ನೆಕ್ಸ್ಟ್ ಮೈನಸ್ ಒನ್, ಅದರಿಂದ ನೆಕ್ಸ್ಟ್ ಏನು ಮಾಡಬೇಕು? ಇಂಡೆಕ್ಸ್ ಫಿಂಗರಿಂದ ಒನ್ ಬೀಡ್ನ ಕೆಳಗಡೆ ಮಾಡಬೇಕು. ಆನ್ಸರ್ ಬಾರ್ಗೆ ಎಷ್ಟು ಬೀಡ್ ಟಚ್ ಆಗಿದ್ದಾವೆ? ಟೂ ಅಲ್ವಾ? So answer is two. Next ನೋಡಿ ನೈನ್, ಇದು ಬಟರ್ಫ್ಲೈ ನಂಬರ್ ಆಗಿರೋದ್ರಿಂದ ಏನು ಮಾಡಬೇಕು? At a time two fingers, index fingers ಮತ್ತು thumb finger at a time ಏನು ಮಾಡಬೇಕು? ಅದು ಮೂವ್ ಮಾಡಿ ಮಾಡಬೇಕು. Minus one minus two, answer five plus one six. Next four minus three, one two three plus three plus three ಎಷ್ಟು? One two three four, answer is four. Four plus five minus four, answer five. ನಾವು ಪ್ರಾಬ್ಲಮ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಬೀಡನ್ನು ಆನ್ಸರ್ ಬಾರ್ಗೆ ಟಚ್ ಆಗಿರಬೇಕು. ಈ ಥರ ಝೂಮಿಂಗ್ ಮಾಡ್ಕೊಂಡು ಝೀರೋ ಮಾಡ್ಕೋಬೇಕು. ನಾವು ಯಾವುದೇ ಪ್ರಾಬ್ಲಮ್ನ ಪ್ರತಿ ಸಲ ಮಾಡಬೇಕಾದ್ರೂ ಅದೇ ಥರ ನಾವು ಮಾಡ್ಕೋಬೇಕಾಗುತ್ತೆ. Okay, two add one minus three, answer. ಇಲ್ಲಿ ಯಾವುದೇ ನ ಬೀಡ್ ಏನಾಗಿಲ್ಲ, ಆನ್ಸರ್ ಬಾರ್ಗೆ ಟಚ್ ಆಗಿಲ್ಲ ಅಲ್ವಾ? ಸೊ ಅದರಿಂದಾಗಿ answer is zero. Next eight plus one minus five, answer four.
Next five add three minus three, answer five. ಇದೇ ಥರ ಈ ಪ್ರಾಬ್ಲಮ್ಸ್ನು ಇಲ್ಲಿದಾವೆ ನೋಡಿ. ಫೈವ್ ನಂಬರ್ಸ್ ಕೊಟ್ಟಿದ್ದಾರೆ ನೋಡಿ, one two three four five numbers ಕೊಟ್ಟಿದ್ದಾರೆ. ಈ ಫೈವ್ ನಂಬರ್ಸ್ ಕೊಟ್ಟಾಗನು ನಾವು ಅಡಿಷನ್ ಸಬ್ಸ್ಟ್ರಾಕ್ಷನ್ ಯಾವ ಥರ ಮಾಡಬೇಕು ಅನ್ನೋದು ನೋಡೋಣ ಈಗ. Plus two plus six minus eight minus eight plus seven minus six, answer one. ಈ ಥರ ನಾವು ಜಾಸ್ತಿ ನಂಬರ್ಸ್ ಕೊಟ್ಟಾಗ ಮೂಮೆಂಟ್ ಮೂಲಕ, ಫಿಂಗರ್ಸ್ ಮೂಮೆಂಟ್ ಮೂಲಕನೇ ಮಾಡಿದ್ರೆ ಏನಾಗುತ್ತೆ, ಆನ್ಸರ್ಸು ಮುಂದೆ ಬರ್ತಾ ಬರ್ತಾ ಈಸಿಯಾಗಿ ನಾವು ಬೇಗ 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 ಆನ್ಸರ್ನ ಹೇಳ್ಬಿಡ್ಬೋದು. Next one add six minus seven add two add six, answer five six seven eight, answer ಎಷ್ಟು? Eight. Next five add three minus three minus five add five, answer five. Next add three minus two add three minus two add one, answer three. Next add five add one add two minus three plus four, answer is nine. Next one add six add two minus six add one, answer four. ನಿಮಗೆ ಇದೆಲ್ಲ ಫಿಂಗರ್ ಮೂಮೆಂಟ್ ಮೂಲಕ ಮಾಡಬೇಕಲ್ವ, ಅದರಿಂದಾಗಿ ಇದನ್ನು ಒಂದು ಸ್ವಲ್ಪ ಫಾಸ್ಟಾಗಿ ನಾನು ಹೋಗ್ತಾ ಇದ್ದೀನಿ. ನಿಮ್ಗೆ ಆಲ್ರೆಡಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಹಿಂದಿನ ಒಂದು ವೀಡಿಯೋಸ್ನ ನೀವು ಒಂದ್ಸಲ ನೋಡಿ, ಕ್ಲೀನಾಗಿ ನಿಮಗೆ ಅರ್ಥ ಆಗುತ್ತೆ ಅದು. Next add two add six minus six minus one add seven, answer eight. Next add one seven minus six add seven minus subtract eight, answer one. Next one add eight subtract six add five subtract seven, answer is ಒನ್. ಇದೇ ಥರ ನಾವು ಅಡಿಷನ್ ಸಬ್ಸ್ಟ್ರಾಕ್ಷನ್ನ ಫಿಂಗರ್ ಮೂವ್ಮೆಂಟ್ ಮೂಲಕನೇ ಮಾಡಿದ್ರೆ ನೋಡಿ ಇಲ್ಲಿ ಫೈವ್ ನಂಬರ್ಸ್ ಕೊಟ್ಟಿದ್ದಾರಲ್ವಾ, ಇದೇ ಥರ ನಾವು ಬಾಯಲ್ಲಿ ಯಾವುದಾದ್ರೂ ಒಂದು ಲೆಕ್ಕನ ಮಾಡಬೇಕು ನಂಬರ್ಸ್ ಕೊಟ್ಟಾಗ ನಾವು ಈ ಥರ abacus ಎಲ್ಲ ಫಿಂಗರ್ ಮೂವ್ಮೆಂಟ್ನ ತುಂಬ ಚೆನ್ನಾಗಿ ಕಲ್ತಿದ್ರೆ ಏನಾಗುತ್ತೆ, ನಾವು ಈಸಿಯಾಗಿ ಆನ್ಸರ್ನ ಬೇಗ ಹೇಳ್ಬಿಡ್ಬೋದು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾದ್ಮೇಲೆ ಪಕ್ಕದಲ್ಲಿ ಬರ್ತಕ್ಕಂಥ ಒಂದು ಬೆಲ್ ಬಟನ್ನ ಪ್ರೆಸ್ ಪ್ರೆಸ್ ಮಾಡಿ, ಹಾಲ್ ಅಂತ ಬರುತ್ತೆ, ಅದನ್ನು ನೀವು ಸೆಲೆಕ್ಟ್ ಮಾಡಿದವಾಗ ನಾನು ಮಾಡ್ತಕ್ಕಂಥ ಒಂದು ಪ್ರತಿಯೊಂದು ವಿಡಿಯೋ ನಿಮಗೆಲ್ಲರಿಗೂ ಬೇಗ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.